Koragajja all in one ಕ್ರಿಯೇಷನ್ಗೆ ತಮಗೆಲ್ಲರಿಗೂ ಅಕ್ಕರೆಯ ಸ್ವಾಗತ. ನಾನ್ ನಿಮ್ಮ ಕಾವೇರಿ ರೀ, ಬಿಜಾಪುರದಿಂದ. ಹೆಂಗಿದ್ರಿ ಎಲ್ಲರೂ? ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊಂಡಿನಿ. ನೋಡ್ರಿ, ನೀವೀಗ ತಮ್ನೇಲ್ ನೋಡಿದ್ರೆ ಗೊತ್ತಾಗಿರ್ತೈತಿ, ನಾವೀಗ ಗಾಂಧಾರದಿಂದ ನೋಡ್ರಿ ಎಲ್ಲಿ ಬಂದಿವಿ ಅಂತೇಳಿ. ಮತ್ತೆಲ್ರಿ ಗಾಂಧಾರ ಆದ್ರ ಮುಂದಿನ ಪ್ರಯಾಣ ನಮ್ದು ಮಂತ್ರಾಲಯನ ಇರ್ತದ ನೋಡ್ರಿ. ಈಗ ಮಂತ್ರಾಲಯಕ್ಕ ಬಂದು ತಲುಪಿದೀವ್ರಿ. ನಮ್ದು ಏನು 2024 ಇತ್ತಲ್ರಿ, ನಮ್ದು ಇಲ್ಲೇ ಮುಗಿಲಾಕತ್ತದ ನೋಡ್ರಿ ಈ ವರ್ಷ ಡಿಸೆಂಬರ್. ನಾವಂತ್ರು ನ್ಯೂ ಇಯರ್ ಸೆಲೆಬ್ರೇಟ್ ಮಾಡೋದೇ ಇಲ್ಲ. ಅದು ಈ ವರ್ಷ ಈ ತರ ಮುಗಿಸ್ಲಾಕತ್ತೀವಿ. ಆದ್ರ ಮುಂದ ಹಂಗ ವಿಡಿಯೋ ನೋಡ್ಕೊಂತ ಹೋಗ್ರಿ, 2024 ಎಲ್ಲಿ ಮುಗಿತದ ಅಂತ ಹೇಳಿ ನಿಮ್ಗ ಗೊತ್ತಾಗೇ ಆಗ್ತದ ನೋಡ್ರಿ. ಈಗ ನಾವು ರಾಯರ ಮಠಕ್ಕ ಬಂದೀವಿ. ಸೀದಾ ಗಾಂಧಾರದಿಂದ ನಾವು ಈಗ ರಾಯರ ಮಠಕ್ಕ ಬಂದೀವಿ. 8:30 ಆಗೇ ಬಿಟ್ಟಿತ್ರಿ. ಮೋಸ್ಟ್ಲಿ ಅಲ್ಲಿಂದ 12 ಕಿಲೋಮೀಟರ್, ಇನ್ನು 20 ಕಿಲೋಮೀಟರ್ ಇಷ್ಟೇ ಏನೋ ಅಂದ್ರಿ ರೀ, ನನಗ ಅಷ್ಟು ನೆನಪಿಲ್ಲ. 12 ಕಿಲೋಮೀಟರ್ ಇರ್ಬೋದು ಅಂತ ನನಗ ಅನಸ್ತೈತಿ ಗಾಂಧಾರದಿಂದ ಮಂತ್ರಾಲಯ. ನೋಡ್ರಿ, ಎಷ್ಟು ಚಂದ ಅನಸ್ತದ ಮಂತ್ರಾಲಯದ ಆವರಣ ಎಲ್ಲ. ಒಬ್ಬ ಮಹಿಳೆ ಏನಂದ್ರು ಗೊತ್ತೇನ್ರಿ ಇದನ್ನೆಲ್ಲಾ ನೋಡಿ? ನನಗಂತೂ ಇಷ್ಟು ಖುಷಿಯಾಗಿತ್ತು. ನೋಡ್ತಾನ ಬೆರಗಾಗಿ ಒಂದ್ ಹಿಂಗೆ ವಿಡಿಯೋ ಇರ್ಲಿ ನಮ್ಮ ಫೋನ್ ಒಳಗ ಅಂತ ಹೇಳಿ ಮಾಡ್ಲಕತ್ತಿದ್ದೆ ನಾನು. ಒಂದಿಬ್ರು ಹೆಣ್ಮಕ್ಳು ಮಾತಾಡ್ಕೊಂತ ಹೊಂಟಿದ್ರಿ. ಅವ್ರಿಬ್ರು ಏನ್ ಅನ್ಬೇಕು ಗೊತ್ತೇನ್ರಿ? ರಾಯರ ಬೃಂದ ಇದು ಐತಲ್ರಿ, ಇದು ಆವರಣದ ಎಲ್ಲಾ ಅಂದ ಚಂದವನ್ನ ನೋಡಿ ಬಂಗಾರದ ನಗರಿಯಾಗಿದೆ ಅಂತ ಹೇಳಿ ಹೇಳಕತ್ತಿದ್ರು. ಅವ್ರು ಹೇಳಿದ್ದಷ್ಟ ಕರೆ ಆಗಿತ್ ನೋಡ್ರಿ ಇದು. ಅಷ್ಟ ಅಂದ ಚಂದ ಹೆಚ್ಚಾಗಿತ್ತು. ಅಲ್ಲಿರೋ ಲೈಟಿಂಗ್ಸ್ ಮತ್ತು ಇಷ್ಟ ಆವರಣ ಇಷ್ಟ ಚಂದಾಗಿರೋ ಯಾವುದೇ ದೇವಸ್ಥಾನದಲ್ಲೂ ನಾ ಕಂಡಿರ್ಲೇ ಇಲ್ಲ. ವಿಷ್ಣುವಿನ ಮತ್ತ ರಾಮನ ಎಲ್ಲಾ ದಶಾವತಾರಗಳು ಇಲ್ಲಿ ಕಂಡು ಬರ್ತಾವ. ದಯವಿಟ್ಟು ನೀವು ಮಂತ್ರಾಲಯಕ್ಕೆ ಹೋದ್ರ ಟೈಮ್ ಇತ್ತು ಅಂದ್ರ ಇದನ್ನೆಲ್ಲ ಒಮ್ಮೆ ಕಣ್ಮನ ಸೆಳೆದ ಸೆಳಿತಾವ. ಇದನ್ನೆಲ್ಲ ಕಣ್ ಮನಸ್ಸು ನೀವು ತುಂಬ್ಕೊಂಡ್ ಬರ್ರಿ ಅಂತ ನಾನು ಹೇಳ್ತೀನಿ. ಇಷ್ಟಿಷ್ಟು ಚಂದ ಕಲಾಕೃತಿ ಇಲ್ಲಿ ಎಷ್ಟು ಚಂದ ಬಂದದ ಅಂದ್ರೆ ರೀ, ನನಗಂತ್ರು ಒಟ್ಟ ಬಿಟ್ಟು ಬರ್ಬೇಕಂದ್ರ ಮನಸ್ಸ ಆಗವಲ್ದಾಗಿತ್ ನೋಡ್ರಿ, ಅಷ್ಟು ಚಂದ ಬಂದಿತ್ತು. ಒಮ್ಮೆ ನೀವು ಕೂಡ ಕಣ್ಣಾರೆ ನೋಡಿ ಆನಂದಿಸಿದ್ರಂದ್ರ ಗೊತ್ತಾಗೇ ಆಗಿರ್ತದ. ನೀವು ಒಮ್ಮೆ ಮಂತ್ರಾಲಯಕ್ಕ ವಿಸಿಟ್ ಕೊಟ್ಟಿದ್ರಿ ಅಂದ್ರ ಈ ಮಾತು ಎಷ್ಟ ಸತ್ಯ ಅಂತ ಹೇಳಿ ನಿಮ್ಗ ಅನ್ಸೇ ಅನಸ್ತದ. ಬಂಗಾರ ನಗರಿ ಅಂತ ಹೇಳಿ ಏನ್ ಅಂದಿದ್ರಲ್ರಿ, ಅದ್ರದ್ದು ಯಾವುದೇ ತದ್ವಿರುದ್ಧವಾದ ಪದ ನಮ್ಮಲ್ಲಿ ಇರ್ಲಿಲ್ಲ ನೋಡ್ರಿ. ಈಗ ನಾವು ಹೋಗಿ ದರ್ಶನ ಅಂತೂ ಮಾಡ್ಕೊಂಡ್ ಬಂದೀವಿ. ಜನ ಜಾತ್ರೆನೇ ರೀ. ನಾವಂತ್ರು ಇಷ್ಟ ಗದ್ದಲದೊಳಗ ಯಾವುದೇ ದೇವಸ್ಥಾನಕ್ಕೂ ಹೋಗುದಿಲ್ರಿ. ವಿಶೇಷವಾಗಿ ಏನಾದ್ರೂ ಇತ್ತು ಅಂದ್ರೆ ಇಂಥ ದೊಡ್ಡ ದೇವಸ್ಥಾನದೊಳಗ ಮಠದೊಳಗ ಜನ ಅಂತೂ ಇದ್ದೇ ಇರ್ತಾರ. ನಾವಂತ್ರು ಮಂತ್ರಾಲಯಕ್ಕ ನ್ಯೂ ಇಯರ್ ಎಂಡ್ ಮಾಡ್ಬೇಕಂತನ ಹೋದಂಗಿತ್ತು ನೋಡ್ರಿ. ನಾವೀಗ ಅನ್ನ ಪ್ರಸಾದವನ್ನ ಮಾಡ್ಲಕತ್ತೀವಿ ನೋಡ್ರಿ.
ಅನ್ನ ಪ್ರಸಾದ ಆದ ಮೇಲೆ ಆವರಣದಿಂದ ಹೊರಗೆ ಬರ್ತೀವಲ್ರಿ. ಅನ್ನ ಪ್ರಸಾದದ ಆವರಣದ ಹೊರಗೆ ರಾಯರ ಬಗ್ಗೆ ರಾಘವೇಂದ್ರ ಅಂದ್ರೆ ಏನು ಅಂತ ಹೇಳಿ ಅಲ್ಲಿ ಇತ್ರಿ. ಹಾಗೆ ಹೊರಗೆ ಬಂದಿವಿ. ನೋಡ್ತಾ ನೋಡ್ತಾ ಅಲ್ಲಿ ಭಜನೆ ನಡೆದಿತ್ತು. ಎಷ್ಟು ಚಂದ ಅನಿಸ್ತಿತ್ತು ಅಂದ್ರ ನಮಗಂತ್ರು ಅಲ್ಲಿಂದ ಬಿಟ್ಟು ಹೋಗ್ಲಾಕ ಮನಸ ಬರ್ಲಿಲ್ಲ. ಈಗ ನೋಡ್ರಿ, 2024 ಇಲ್ಲೇ ಮುಗೀತ್ರಿ, 2025 ಇಲ್ಲೇ ಸ್ಟಾರ್ಟ್ ಆಯ್ತ್ರಿ. ನನಗ ಅದೇ ಖುಷಿ ಆಗ್ಯದ. ಆ ಖುಷಿ ವಿಷಯದ ಜೊತೆಗೆ ನಿಮಗೊಂದು ಖುಷಿ ವಿಚಾರವನ್ನ ಹಂಚ್ಕೋತೀನಿ ಅಂತ ಹೇಳಿದ್ದೆ. ಹಂಗ ನೋಡ್ರಿ, ಇಲ್ಲಿ ಮಂಚಾಲಮ್ಮನ ದೇವಸ್ಥಾನಕ್ಕೂ ಬಂದಿವಿ ನಾವ್. ರಾತ್ರಿ ಇಲ್ಲಿಂದ ಯಾಕೆ ಹೋಗ್ಲಿಲ್ಲ ಅಂತಂದ್ರ ರೀ, ಮಂಚಾಲಮ್ಮನ ದೇವಸ್ಥಾನಕ್ ಬಂದು ದರ್ಶನನೂ ಆಗಿದ್ದಿಲ್ಲ ನಮಗ. ಮತ್ತ ಮುಖ್ಯವಾದ ಅದು ಅಂದ್ರೆ ಏನಪ್ಪಾ ಅಂದ್ರ, ಮಂತ್ರಾಲಯಕ್ಕೆ ಅಂದ್ರ ಮಂತ್ರಾಕ್ಷತೆ ಸಿಕ್ಕಿದ್ದಿಲ್ಲ. ಮತ್ತ ಅದಕ್ಕಿಂತ ಮುಖ್ಯವಾಗಿ ಪರಿಮಳ ಪ್ರಸಾದ. ಇದ್ಯಾವುದು ನಮಗ ಮೂರು ಇನ್ನೂ ಸಿಕ್ಕಿದ್ದಿಲ್ಲ. ಬರೀ ರಾಯರ ದರ್ಶನ ಅಷ್ಟೇ ಆಗಿತ್ತು. ಹಿಂಗಾಗಿ ಇದ್ರೆ ಇರ್ಲಿ, ನಮ್ಗ ಇಲ್ಲೇ 2024 ಮುಗಿತದ, 2025 ಮುಗಿತದ ಅಂದ್ರ ಖುಷಿನ ಅಂತ ಹೇಳಿ ನಾವು ದರ್ಶನ ತಗೊಂಡು ಇಲ್ಲೇ ಕುಂತೀವಿ ನೋಡ್ರಿ. ಇಷ್ಟ ಪಾಳಿ ಇತ್ರಿ ಅದು ಪರಿಮಳ ಪ್ರಸಾದಕ್ಕ, ನೋಡ್ಬಾರ್ದ್ರಿ. ಇಲ್ಲೇ ಕುಂತಿದೀವ್ರಿ ನಾವು. ರಾಯರ ದರ್ಶನ ಮಾಡ್ಕೊಂಡ್ ಆವರಣದೊಳಗ ಇಲ್ಲೇ ಕಳಶಕ್ಕ ನಮಸ್ಕಾರ ಮಾಡ್ಕೊಂಡ್ ಬಿಡ್ರಿ. ಯಾರೆಲ್ಲ ಬಂದು ಹೋಗಕ್ ಸಾಧ್ಯ ಆಗಿಲ್ಲ ಅವರು. ನೋಡ್ರಿ, ನಾವ್ ಇಲ್ಲೇ ಸೈಡಿಗೆ ಕೂತಿದ್ವಿ. ಇಷ್ಟ ಜನ ಇತ್ರಿ ಇಲ್ಲಿ, ನಮಗಂತ್ರು ನೋಡಿ ಗಾಬರಿನ ಆಗಿತ್ತು. ಇಷ್ಟ ಜನರನ್ನ ನಾವು ರಾಯರ ಮಠದಾಗ ಹಿಂದ್ ಬಂದಾಗ ನಾವ್ ಯಾವತ್ತೂ ನೋಡಿದ್ದಿಲ್ಲ, ಇದೇ ಸಲ ರೀ ನೋಡಿದ್ದು. ಏನ್ ನೋಡ್ಬಾರ್ದಲ್ರಿ, ಅಷ್ಟು ಜನ ಅಂದ್ರ ಜನ ನೋಡ್ರಿ. ನಾವು ಮೊದಲೇ ವಿಶೇಷವಾಗಿ ಇಂಥದೆಲ್ಲ ಏನು ಆಚರಣೆ ಮಾಡೋದಿಲ್ಲ ನೀವ್ಯಾರಂತ್ರು. ಅದಂತ್ರು ಯುಗಾದಿಗೆ ಬಿಡ್ರಿ ನಮ್ದ. ಅವಾಗಂತ್ರು ಇನ್ನೂ ಡಿಫ್ರೆಂಟ್ ಆಗೇ ಸಿಗ್ತೀವಿ. ನೋಡೋರಂತ ನಮ್ ಯುಗಾದಿ ಹೆಂಗೆಲ್ಲ ಆಗ್ತದ ಅಂತೇಳಿ. ಇನ್ನ ದರ್ಶನ ಮುಗಿಸ್ಕೊಂಡು ಹೊರಗ್ ಬರ್ಲಾಕತ್ತೀವಿ. ಅಲ್ಲಂತ್ರು ವಿಡಿಯೋ ಮಾಡಕ್ ಅಲವ್ ಇರ್ಲಿಲ್ರಿ ಒಳಗ. ರಾಯರ ಮಠವನ್ನ ಒಳಗ ವೃಂದಾವನವನ್ನ ನಿಮ್ಗೆ ತೋರ್ಸಕ್ ಆಗ್ಲಿಲ್ಲ. ಈಗ ಹೊರಗ್ ಬಂದೀವ್ರಿ ನಾವು. ನಮ್ಮ ಮನೆಯವರು ಪರಿಮಳ ಪ್ರಸಾದವನ್ನ ತರ್ಲಾಕ ಪಾಳಿ ಹೆಚ್ಚಾರ. ಪಾಳಿ ನೋಡಿದ್ರ ನೀವಂತ್ರು ಗಾಬರಿ ಆಗಿ ಹಾಕಿರಿ. ತೋರ್ಸಿನಂತ ಅನಸ್ತದ ನೋಡ್ರಿ. ಇದು ಆವರಣದ ಹೊರಗ ಹಗಲು ಅಷ್ಟ ಚಂದ ಅನಸ್ತಿತ್ತು, ರಾತ್ರಿನೂ ಅಷ್ಟೇ ಅದ್ಭುತವಾಗಿತ್ತು ನೋಡ್ರಿ ರಾಯರ ಮಠ. ಅದನ್ನ ನೋಡೋದಕ್ಕ ಎರಡು ಕಣ್ಣು ಸಾಲದು. ಪುಣ್ಯ ಯಾರಿಗೆಲ್ಲ ಇರುತ್ತೋ ಅವ್ರಿಗೆಲ್ಲ ರಾಯರ ದರ್ಶನ ಹಾಗೆ ಆಗ್ತದ ಅನ್ನೋದು ನನ್ನ ನಂಬಿಕೆ. ನಮ್ದೇನೋ ಪೂರ್ವ ಜನ್ಮದ ಪುಣ್ಯ ಇತ್ತೋ ಏನೋ ಗೊತ್ತಿಲ್ಲ, ಈ ವರ್ಷ ನಾವು ಇಲ್ಲಿಂದ ಸ್ಟಾರ್ಟ್ ಮಾಡೀವಿ, ಹಳೆ ವರ್ಷನ ಇಲ್ಲಿಂದ ಮುಗಿಸೀವಿ ನೋಡ್ರಿ. ಮಂತ್ರಾಕ್ಷತೆನೂ ಸಿಕ್ಕಾವ, ಅದ್ರ ಜೊತೆಗೆ ಪರಿಮಳ ಪ್ರಸಾದನೂ ಸಿಕ್ತ್ರಿ. ಇದನ್ನೆಲ್ಲ ತಗೊಂಡು ನಾವು ಮುಂದೆ ಎಲ್ಲಿ ಹೋಗ್ತೀವಿ ಅಂತ ಹೇಳಿ ಮುಂದಿನ ವಿಡಿಯೋದಾಗ ಸಿಗ್ತೀವಿ. ಧನ್ಯವಾದಗಳು ನಿಮ್ಗ. ನಮಸ್ಕಾರ.